ಅರೆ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 , ಹೇಳೋರಿಲ್ಲ ಇಲ್ಲಿ ಕೇಳೋರಿಲ್ಲ, ಅಯ್ಯೋ ಕಾಲ ಕೆಟ್ಟು ಕೆರವಾಯ್ತು. ಹೇಳೋರಿಲ್ಲ ಇಲ್ಲಿ ಕೇಳೋರಿಲ್ಲ, ಅಯ್ಯೋ ಕಾಲ ಕೆಟ್ಟು ಕೆರವಾಯ್ತು. ಉಗಿಯೋರಿಲ್ಲ ಎದ್ದು ಬದಿಯೋರಿಲ್ಲ, ಇಲ್ಲಿ ನ್ಯಾಯ ಕೊಳೆತು ಹಳಸೋಯ್ತು. ಅರೆ ಶಿವನೇ ಏಳೋ ಕೇಳೋ, ಹೇಳೋರಿಲ್ಲ ಇಲ್ಲಿ ಕೇಳೋರಿಲ್ಲ, ಅಯ್ಯೋ ಕಾಲ ಕೆಟ್ಟು ಕೆರವಾಯ್ತು.
ನಮಸ್ಕಾರ ವೀಕ್ಷಕರೇ, ಹಬ್ಬ ಇಲ್ಲ ಹರಿದಿನ ಇಲ್ಲ, ಇವರ ಚಾಕುವಿಗೆ ಬಿಡುವಿಲ್ಲ ಎನ್ನುವ ಈ ಕ್ರೈಮ್ ಸ್ಟೋರಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಧಾರವಾಡ ಹುಬ್ಬಳ್ಳಿಗೆ ಜಬರ್ದಸ್ತ್ ಪೊಲೀಸ್ ಕಮಿಷನರ್ ಬಂದಿದ್ದಾರೆ ಶಶಿಕುಮಾರ್ ಅವರು. ಇಲ್ಲಿ ವಿದ್ಯಾಗಿರಿ ಠಾಣೆ ಲಿಮಿಟ್ನಲ್ಲಿ ಸಂಗಮೇಶ್ ದಿಡಿಗ್ನಾಳ್ ಅವರು, ಬಾಬಾ ಅವರು ಭಾಳ ಅದ್ಭುತವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವುಗಳ ಮಧ್ಯೆ ಈ ಬಾಲ ಬಿಚ್ಚುವ ಏನಿದಾವಲ್ಲ, ಈ ಇಲಿಗಳ ಸಂಖ್ಯೆ ಇನ್ನೂ ಇದ್ದಾವೆ ಅಂತ ಹೇಳೋದೇ ಒಂದು ದುರಂತ ಅಂತ ಹೇಳ್ತಾನೆ. ಈ ಮೂವರು ಮಂಜು ರಾಠೋಡ್, ಅರುಣ್ ಹಾಗೆ ಕಿರಣ್ ರಾಠೋಡ್ ಅಂತ ಹೇಳಿ ಈ ಮೂವರು ಇವರ ಉದ್ದಟತನ ಒಂದು ಎಲ್ಲೆ ಮೀರಿದೆ ಅಂತ ಹೇಳ್ಬೋದು. ಜೇಬ್ನಲ್ಲಿ ಏನೋ ದುಡ್ಡು ಇಟ್ಕೊಂಡಿರ್ತಾರೆ, ಪರ್ಸ್ ಇಟ್ಕೊಂಡಿರ್ತಾರೆ, ಗೊತ್ತಿಲ್ಲ, ಚಾಕು ಮಾತ್ರ ಇವರು ಇಟ್ಕೊಂಡಿರ್ತಾರೆ ಅಂತ ಹೇಳಿ ಕೆಲವೊಂದು ನಿದರ್ಶನಗಳು ಇದ್ದಾವೆ. ಆತ ಮನು ಕೊರವರ್ ಅಂತ ಹೇಳಿ, ಮನು ಮಾರಿಕಾಂತ್ ಮಹಾರಾಜ್ ಅಂತ ಹೇಳಿ ಅಲ್ಲಿ ಎಮ್ ಎಲ್ ಸಿನಲ್ಲಿ ಮನು ಕೊರವರ್ ಅಂತ ಬರ್ಸಿದ್ದಾರೆ. ಬೆಂಗಳೂರಿನಲ್ಲಿ ಡ್ರೈವಿಂಗ್ ಕೆಲಸ ಮಾಡ್ತಾನಂತೆ, ಹಬ್ಬಕ್ಕೆ ಬಂದಿರ್ತಾನೆ, ಖುಷಿಯಿಂದ ಎಂಜಾಯ್ ಮಾಡೋಣ ಅಂತ ಹೇಳಿ. ಅಲ್ಲಿ ಒಂದು ಕಡೆ ಗಾಡಿ ಇಟ್ಕೊಂಡು ಹೋದಾಗ ಈ ಡಿ ಜೆನಲ್ಲಿ ಡಿ ಜೆ ಹಚ್ಚಿರ್ತಾರಲ್ಲ ಆ ಗಣಪನ ತರುವಾಗ ಒಂಬತ್ತುವರೆಗೆ ಒಂದು ಕಿರಿಕ್ ಸ್ಟಾರ್ಟ್ ಆಗ್ತದೆ. ಇದೊಂದು ಹಳೆ ದ್ವೇಷ ಅಂತ ಹೇಳ್ಬೋದು. ಹೇಳ್ತಾರಲ್ಲ, ಏನು ಇಟ್ಕೊಳ್ಳಿದ್ರು ಕೂಡ ಹಾವಿನ ದ್ವೇಷ ಹನ್ನೆರಡು ವರ್ಷ ಅನ್ನಂಗೆ ಈ ಹಳೆ ದ್ವೇಷದಲ್ಲಿ ಈತನನ್ನು ಬಿಯರ್ ಬಾಟ್ಲಿಯಿಂದ ಹಾಗೆ ಈ ಚಾಕುವಿನಿಂದ ಬೆನ್ನಿಗೆ ಇರಿದಿದ್ದಾರೆ. ಈತ ಎಚ್ಚರ ತಪ್ಪಿದ್ದಾಗ ಜನರು ಆತನನ್ನು ಹಾಸ್ಪಿಟ್ಲಿಗೆ ಸೇರಿಸಿದ್ದಾರೆ. ಕಿಮ್ಸ್ ಹಾಸ್ಪಿಟಲ್ನಲ್ಲಿ ಆತನಿಗೆ ಚಿಕಿತ್ಸೆಯನ್ನು ಕೊಡಿಸ್ತಾ ಇದ್ದಾರೆ. ಇಲ್ಲಿ ಈ ಮುಲಾಜಿಲ್ಲದ ಕಮಿಷನರ್ ಈ ಒಂದು ರೀತಿಯಿಂದ ಇನ್ನು ಕೆಲವೊಂದು ವಿಚಾರಗಳಲ್ಲಿ ಭಾಳ ಖಡಕ್ಕಾಗಿ ಇವರು ತಮ್ಮ ಕ್ರಮವನ್ನು ಕೈಗೊಳ್ಳಬೇಕು. ಹಾಗೆ ನಮಗೆ ಹಂಡ್ರೆಡ್ ಪರ್ಸೆಂಟು ನಂಬಿಕೆ ಇದೆ, ಸಂಗಮೇಶ್ ಅವರು ಈ ಮೂವರನ್ನು ಬಿಡಲಿಕ್ಕಿಲ್ಲ, ಎಡೆಮುರಿ ಕಟ್ತಾರೆ ಅಂಥೇಳಿ. ರಾತ್ರಿ ಹನ್ನೆರಡರ ನಂತರ ಇದು ಹೇಳ್ತಾರಲ್ಲ, ದೆವ್ವಗಳು ಓಡಾಡೋ ಟೈಮಿಗೆ ಇವರ ಈ ರೀತಿ ಚಾಕು ಚೂರಿ ಸಂಸ್ಕೃತಿಯ ಕಾರ್ಯಾಚರಣೆ ಶುರುವಾಗಿದೆ. ಇದಕ್ಕೆ ಒಂದು ಕಡಿವಾಣ ಹಾಕಲೇಬೇಕು. ಯಾಕಂದರೆ ಈ ಮೂವರು ಏನಿದಾರಲ್ಲ ಆ ಉಪದ್ರವಿಗಳು ಅಂತ ಹೇಳ್ತಾರೆ. ಹೀಗಾಗಿ ಹುಬ್ಳಿನಲ್ಲಿ ಈಗ ಆಲ್ರೆಡಿ ಢಮ್ ಢಮ್ ಅಂದಿದ್ದಾವೆ, ಅವು ಒಂದಿಷ್ಟು ಡೈವರ್ಟ್ ಆಗಿ ಈ ಮೂವರ ಕಾಲಿಗೆ ಬಡಿದ್ರೆ ಜನರಿಗೆ ಸಂತೋಷ ಅಂತ ಹೇಳ್ತಿದ್ದಾರೆ. ನಮಸ್ಕಾರ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಟಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.